ಮಾಡಲಿಲ್ಲ ಅಂದ್ರೆ ಖಂಡಿತವಾಗಿಯೂ ಅಹೋರಾತ್ರಿ ತಿಂಗಳಾಗುತ್ತೋ, ಮೂರು ತಿಂಗಳಾಗುತ್ತೋ, ಆರು ತಿಂಗಳಾಗುತ್ತೋ, ಅಲ್ಲಿವರೆಗೂ ಬಿಡಲ್ಲ, ಬಂದ್ ಮಾಡೋದು ಖಚಿತ.
ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಇನ್ಕಿಲಾಬ್, ಇನ್ಕಿಲಾಬ್, ಬೇಕೇ ಬೇಕು. ಇನ್ಕಿಲಾಬ್.
ಒಂದೇ ಒಂದೇ ಬೋಲೋ ಭಾರತ್ ಮಾತಾ ಕಿ.
ಯಾತಕ್ಕಾಗಿ ಹೋರಾಟ? ಏನೇ ಬರ್ಲಿ, ಏನೇ ಬರ್ಲಿ, ಇನ್ಕಿಲಾಬ್, ಇನ್ಕಿಲಾಬ್.
ಒಂದೇ ಒಂದೇ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಏನೇ ಬರ್ಲಿ, ಏನೇ ಬರ್ಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕ?
ಬರಪ್ಪ ಮೂರ್ತಿ, ಮೂರ್ತಿ ಬರ್ರಪ್ಪ, ಬರ ಬರಲ್ಲ.
ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ.
ಬೀದಿಗೆ ಬಂದ ರೈತರಿಗೆ ಏನೇ ಬರಲಿ, ಏನೇ ಬರಲಿ, ಭಾರತ್ ಮಾತಾ ಕಿ ಜಿಂದಾಬಾದ್, ಜಿಂದಾಬಾದ್.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಸಾವು ಇದೇ ಟೈಮ್ ಫೋನ್ ಮಾಡ್ಕೊಂಡು ಸಾಯ್ತು. ಸಂಜು, ಸಂಜು.
ಮಾತಾಡಿ.
ನನ್ನ ಹೆಸರು ಹನುಮಾನಾಯಕ್ ಅಂತೇಳಿ, ದುಮ್ಮಳ್ಳಿ ಸೋಗಾನೆ ಸೊಸೈಟಿ. ನಾನು ನಿಧಿಗೆ ವ್ಯವಸಾಯ ಸಂಘದ ಅಧ್ಯಕ್ಷರು. ಹಿಂದೆ ಎರಡು ಸಾವಿರದ ಆರರಲ್ಲಿ ವಿಮಾನ ನಿಲ್ದಾಣ ಮಾಡ ಮಾಡ್ತೀವಿ ಅಂತ ಬಂದಾಗ ನಾವು ಅಭಿವೃದ್ಧಿಗೋಸ್ಕರ ಜಿಲ್ಲೆ ಅಭಿವೃದ್ಧಿ ನೋಡಿಕೊಂಡು ಎಲ್ಲ ರೈತರು ಒಮ್ಮನಸ್ಸಿಂದ ರೆಜುಲೇಷನ್ ಆಗಿದೆ, ನಾವು ನಿವೇಶನ ಕೊಡ್ತೀವಿ ಅಂತ ಹೇಳಿ ಮತ್ತು ನೌಕರಿ ಕೊಡ್ತೀವಿ ಅಂತ ರೆಜುಲೇಷನ್ ಆದಮೇಲೆ ಅದನ್ನು ನಾವು ಒಪ್ಕೊಂಡಿದ್ದೀವಿ. ಎರಡು ಸಾವಿರದ ಆರರಿಂದ ಇದುವರೆಗೂ ಯಾವುದು ನಿವೇಶನ ಇಲ್ಲ, ನೌಕರಿನೂ ಇಲ್ಲ. ನಾವು ಇವತ್ತು ಶಿವಮೊಗ್ಗ ಜಿಲ್ಲೆಗೆ ಹೊಂದ್ಕೊಂಡಂಥ ಚಿನ್ನದಂಥ ಭೂಮಿನ ಕಳ್ಕೊಂಡು ಇಲ್ಲಿ ಮಾರ್ಕೆಟ್ ವ್ಯಾಲ್ಯೂನೇ ಒಂದು ಕೋಟಿ ಒಂದು ಒಂದು ಕೋಟಿ ನಡೀತಾ ಇದೆ. ಅಂಥ ಭೂಮಿನ ಕಳ್ಕೊಂಡು ನಮಗೆ ನಿವೇಶನ ಕೊಡಿ. ನಾವು ನಾವು ಅದೇ ಜಮೀನಲ್ಲಿ ಮನೆ ಕಟ್ಕೊಂಡ್ರು ಸುಮಾರು ಜನ ಇದ್ದಾರೆ, ಮನೆಯೂ ಇಲ್ಲ ಇವತ್ತು, ನಿವೇಶನವೂ ಇಲ್ಲ. ಹಾಗಾಗಿ ಸರ್ಕಾರ ಇವತ್ತು ಅಭಿವೃದ್ಧಿ ಆಗ್ಬೇಕಂದ್ರೆ ಇಂಥದನ್ನ ತಡೆ ಮಾಡಿದ್ರೆ ನಿಜ ನಿವೇಶನ ಹಂಚಬೇಕು. ನಮ್ಮ ಇಂಡಿಯಾದಲ್ಲಿ ಇಂಥ ಭೂ ಇದಕ್ಕೆ ಇಂಥ ಕಾರಣಗಳಿಗೆ ಭೂಮಿ ಯಾರು ಕೊಡ್ತಾ ಇಲ್ಲ. ಮೊನ್ನೆ ಬೆಂಗಳೂರಿನವರು ಎಲ್ಲ ಔಟ್ ಆಫ್ ಕಂಟ್ರೋಲ್ ಬಂದು ವಾಪಸ್ ಹೋಗಿದ್ದಾರೆ. ರೈತರಿಗೆ ಅನ್ಯಾಯ ಮಾಡ್ತಾರೆ ಇವರು, ಮಾಡ್ಕೊಂಡ್ಮೇಲೆ ಒಂದು ಆಮೇಲೆ ಮತ್ತೆ ಕೊಡಲ್ಲ ಅಂತೇಳಿ. ಹಾಗಾಗಿ ಇಂಡಸ್ಟ್ರಿಯಲ್ಲು ಮತ್ತು ಡೆವಲಪ್ಮೆಂಟಿಗೆ, ಇಂಡಿಯಾ ಡೆವಲಪ್ಮೆಂಟು, ರಾಜ್ಯ ಡೆವಲಪ್ಮೆಂಟಿಗೆ ಯಾರ ಹತ್ರ ಭೂಮಿ ಮಾತುಕತೆ ತಕ್ಕಂತೆ ಪಡ್ಕೊಳ್ತಾರೋ ಅವ್ರಿಗೆಲ್ಲ ಸೌಲಭ್ಯನೂ ಕೊಡಬೇಕು. ಇವತ್ತು ಒಂದ್ಸಲ ರೈತ ಭೂಮಿ ಕಳ್ಕೊಂಡ್ರೆ ಅವ್ನು ಬೀದಿ ಬಂದಂಗೆನೆ. ಹಾಗಾಗಿ ನಮ್ಮ ಸಮಸ್ಯೆನ ಈಡೇರಿಸ್ಬೇಕು. ನಾವು ಕೋರ್ಟಿಗೆ ಹೋಗಿದ್ದು ನಮಗೆ ತುಂಬ ಮನಸ್ಸಿಗೆ ನೋವಾಗಿದೆ. ನಾವು ನಮ್ಮ ಭೂಮಿನ ಕೊಟ್ಟು ನಾವು ಕೋರ್ಟಿಗೆ ಹೋಗಿ ಸೈಟ್ ಹೊಡಿಬೇಕಾ? ಇದು ವಿಪರ್ಯಾಸ ನಮಗೆ. ಹಾಗಾಗಿ ಎಲ್ಲ ಸರ್ಕಾರದವರು, ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ನಮಗೆ ನಿವೇಶನ ಕೊಡಿಸ್ಬೇಕು. ಇಲ್ಲ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಆಗತ್ತೆ, ಸರ್ಕಾರಕ್ಕೂ ಕಪ್ಪು ಚುಕ್ಕೆ ಬರುತ್ತೆ, ಜಿಲ್ಲಾಧಿಕಾರಿಗೂ ಕಪ್ಪು ಚುಕ್ಕೆ ಬರುತ್ತೆ. ಅದನ್ನು ಅವಕಾಶ ಮಾಡಿಕೊಡ್ಬಾರ್ದು.
ಇವತ್ತೇನು ಮಾಡ್ತಿದ್ದೀರಾ?
ಇವತ್ತು ಸಾಂಕೇತಿಕವಾಗಿ ನಾವು ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಇದನ್ನ ಬಂದು ಸರಿಯಾದ ರೀತಿಯಲ್ಲಿ ಪರಿಹರಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಮೇನ್ ಗೇಟಲ್ಲಿ ನಿಂತ್ಕೊಂಡು ಆ ರೈತರನ್ನ ಏನು ಕ್ಲೋಸ್ ಮಾಡ್ತೀವಿ, ರೈತರನ್ನ ಹೆಂಗ್ ಬಡ್ದು ಎಬ್ಬಿಸ್ತಾರೆ ನೋಡ್ತೀವಿ ನಾವು. ಹಾಗಾಗಿ ನಾವು ಅಭಿವೃದ್ಧಿಗೋಸ್ಕರ ಸಾವಿರ ಎಕರೆ ಭೂಮಿನ ಕಳ್ಕೊಂಡವ್ರು ನಾವು.
ನಿಮ್ಮ ಹೆಸರು?
ಹನುಮಾನಾಯಕ್ ಅಂತೇಳಿ.
ಕಾರ್ಯದರ್ಶಿಗಳು. ನಾವೇನು ಇವತ್ತು ರೈತರು ಧೈರ್ಯದಿಂದ ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದೀವಿ ಅಂದರೆ, ನಮ್ಮ ಕರ್ನಾಟಕ ಸರ್ಕಾರದ ಘನ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ನಾವು ತಲೆ ಎತ್ಕೊಂಡು ಓಡಾಡ್ತಾ ಇದ್ದೀವಿ ಇಲ್ಲಿ. ಯಾಕಂದರೆ ಹಿಂದಿನ ಸರ್ಕಾರಗಳು ನಮಗೆ ನಿರಂತರವಾಗಿ ಮೋಸ ಮಾಡ್ತಾ ಬಂದಿದ್ದಾವೆ. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳು ಕಂಡ್ವಿ. ಜಿಲ್ಲಾಧಿಕಾರಿಗಳು ಹೌಸಿಂಗ್ ಮಿನಿಸ್ಟ್ರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಸಭೆ ಮಾಡಿದ್ರು. ಸಭೆಯಲ್ಲಿ ಅವ್ರು ಹೇಳ್ತಾರೆ, ನಮಗೆ ಹೌಸಿಂಗ್ ಬೋರ್ಡಿಗೆ ಮೂವತ್ತ್ನಾಲ್ಕು ಕೋಟಿ ದುಡ್ಡು ಬರಬೇಕು, ಇಲ್ಲಾಂದರೆ ಮೂವತ್ತೆಂಟು ಎಕರೆ ಬದಲಿ ಜಮೀನು ಕೊಡಬೇಕು ಅಂತ ಹೇಳ್ತಾರೆ. ಅವರೇ ಹೌಸಿಂಗ್ ಬೋರ್ಡ್ನವರು ಹೈಕೋರ್ಟಲ್ಲಿ ಬಂದು ಒಪ್ಕೊಂಡಿದ್ದಾರೆ, ನಮ್ದು ಯಾವುದೇ ಅಭ್ಯಂತರ ಇಲ್ಲ ಸರ್, ಸೈಟ್ ಹಂಚ್ಬೋದು, ನೀವು ಹಸ್ತಾಂತರ ಮಾಡಿದ್ದೀವಿ ಅಂತ ಹೇಳಿ ಹೇಳು ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೆ ಈಗ ಇವರು ನಮ್ಮನ್ನು ಸೈಕಲ್ ಓಡಿಸೋದು ಎಲ್ಲ ಇಲಾಖೆಗೂ ಅಂತ ಒಂದು ಬರೀ ರೈತರನ್ನ ಸುತ್ತಿಸೋದು, ಅವ್ರಿಗೇನು ಅವಿದ್ಯಾವಂತರು ಅಂತ ತಿಳ್ಕೊಂಡಿದ್ದಾರೆ. ನಾವು ಇವತ್ತು ನ್ಯಾಯಾಲಯಕ್ಕೆ ಗೌರವ ಕೊಟ್ಟು ನ್ಯಾಯಾಲಯದ ಆದೇಶದ ಮೇರೆಗೆ ಇಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಅವರು ನಮ್ಮ ಸಮಸ್ಯೆ ಬಗೆಹರಿಸಲಿಲ್ಲ ಅಂದರೆ ವಿಕೋಪಕ್ಕೆ ಹೋಗುತ್ತೆ ಇದು. ಏನು ಏರ್ಪೋರ್ಟಲ್ಲಿ ನಾವು ಯಾವುದೇ ರೀತಿ ಯಾವುದೇ ಮಂತ್ರಿ ಬರಲಿ, ಯಾರೇ ಬರಲಿ, ಗೇಟಿಂದ ಹೊರಗೆ ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೇ ಮಾಡ್ತೀವಿ.
ಇವತ್ತಿಂದ ಅಂತೇಳಿ.
ನಿಮ್ಮ ಹೆಸರು?